Hi friends, welcome back to Rashmi Sweety YouTube channel. ಇದು mahalayamavaseದ ವಿಡಿಯೋ ಆಗಿರುತ್ತೆ. ಎಲ್ಲರಿಗೂ ಹಾಯ್. ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದು ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಪೂಜೆ ಮುಗಿಸ್ಕೊಂಡೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಬೋಂಡ ಎಲ್ಲ ವೆರೈಟಿ ಊಟ ಎಲ್ಲ ಮಾಡಿದ್ದೆ. ನಾನು ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡಿ. ಬೋಂಡ ಮತ್ತು ವಡೆ ಮಾಡಿದ್ದೆ. ವಡೆ ಫಸ್ಟೇ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಅಡಿ ಇತ್ತು, ಅದಕ್ಕೆ ನಿಧಾನಕ್ಕೆ ತೆಗಿತಾ ಇದ್ದೀನಿ ನೋಡಿ. ಈ ಥರ ವಡೆ ಮಾಡಿದ್ದೆ ನಾನು. ನೆಕ್ಸ್ಟು ಆಲೂಗೆಡ್ಡೆ ಪಲ್ಯ. ಆಲೂಗೆಡ್ಡೆ ಪಲ್ಯ ಅಂದರೆ ನಮ್ಮ ಮಾವಂಗೆ ತುಂಬ ಇಷ್ಟ, ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ ನೋಡಿ. ನೋಡಿ ತೋರಿಸ್ತೀನಿ ಈಗ. ನೆಕ್ಸ್ಟು ಆಲೂಗೆಡ್ಡೆ ಪಲ್ಯ. ನೆಕ್ಸ್ಟ್ ನಾನು ಪಾಯಸ ಮಾಡಿದ್ದೆ. ಪಾಯಸ ಹೆಸರು ಕಾಳಿನ ಕಾಳುಗೊಜ್ಜು. ನೆಕ್ಸ್ಟು ತರಕಾರಿ ಸಾಂಬಾರು ಮಾಡಿದ್ದೆ. ಆಮೇಲೆ ಕೋಸಂಬರಿ ನೋಡಿ, ಇದು ತರಕಾರಿ ಸಾಂಬಾರು. ನೆಕ್ಸ್ಟು ಕೋಸಂಬರಿ ಎಲ್ಲ ವೆರೈಟಿ ಮಾಡಿದ್ದೆ. ಸ್ವಲ್ಪ ಅನ್ನ ಇಕ್ಕಿಡೋಣ, ಟೈಮ್ ಆಯಿತು, ಫೋರ್ ಓ ಕ್ಲಾಕ್ ಆಯಿತು ಅಂದ್ಬಿಟ್ಟು ಅನ್ನಕ್ಕಿಡೋಣ ಅಂತ ಅನ್ನಕ್ಕಿಟ್ಟಿದ್ದೆ. ಅನ್ನ ಎಲ್ಲ ಇಡೋ ಅಷ್ಟರಲ್ಲಿ ನೆಕ್ಸ್ಟ್ ನಮ್ಮ ಅತ್ತೆ ಒಬ್ಬಟ್ಟೆಲ್ಲ ಮಾಡಿದರು ನೆನ್ನೆನೆ. ಒಬ್ಬಟ್ಟು ನನ್ನ ಮಗನು ನಮ್ಮ ಅತ್ತೆ ಸೇರಿಕೊಂಡು ಒಬ್ಬಟ್ಟು ಕರ್ಜಿಕಾಯಿ ಎಲ್ಲ ಮಾಡಿದರು. ಹೀಗಿತ್ತು. ನೆಕ್ಸ್ಟು ಕಡುಬು, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಇದು ಕಡುಬು, ಒತ್ತು ಕಡುಬು ಅಂತಾರೆ. ಒತ್ತು ಕಡುಬು ಮಾಡಿಕ್ಕಿದ್ರು. ಅಷ್ಟರಲ್ಲಿ ನಮ್ಮ ಅತ್ತೆ ಎಲ್ಲ ಮಾವನ ಫೋಟೋಸ್ ಎಲ್ಲ ರೆಡಿ ಮಾಡಿದರು. ಹೂವೆಲ್ಲ ಹಾಕಿ ಬಟ್ಟೆ ಎಲ್ಲ ಇಟ್ಟು ರೆಡಿ ಮಾಡಿದರು ಫೋಟೋಸ್ಗೆ. ಹಾಗೆ ಬಟ್ಟೆಗಳು ಮತ್ತು ಪ್ಲೇಟ್, ದೀಪಾವಳಿ ಕಂಬ ಎಲ್ಲ ರೆಡಿ ಮಾಡಿಕ್ಕಿದ್ರು ನೋಡಿ. ಬಾಳೆಹಣ್ಣು ಎಲ್ಲ ಪ್ರತಿಯೊಂದು, ಎಲೆ ಅಡಿಕೆ, ಅವ್ರ ಅತ್ತೆಗೆ ಎಲೆ ಅಡಿಕೆ ಕಡ್ಡಿ ಪುಡಿಯನ್ನು ರೆಡಿ ಮಾಡಿಟ್ಟಿದ್ರು. ನೆಕ್ಸ್ಟು ನಾವು ಮನೆ ಮುಂದೆ ಅಂದರೆ ಸೂರ್ಯ ಹುಟ್ಟೋ ಕಡೆಯೇ ಫೋಟೋ ಇಟ್ಟು ನಾವು ಎಡೆ ಇಡೋದು ಎಲ್ಲ ರೆಡಿ ಮಾಡ್ತಾಯಿದ್ವಿ. ಆರು ಗಂಟೆ ಆರು ಗಂಟೆಗೆಲ್ಲ ನಾವು ಎಡೆ ಇಕ್ಬಿಟ್ವಿ. ಎಡೆಗೆಲ್ಲ ಪ್ರತಿಯೊಂದು ಐಟಮ್ಸ್ನ ನಮ್ಮ ಮನೆಯವರೇ ಜೋಡಿಸಿದ್ದು. ಲಾಸ್ಟಲ್ಲೂ ಒಂದು ಹಪ್ಪಳ ಒಂದು ಮಿಸ್ ಮಾಡಿದೆ ನಾನು, ಅದಕ್ಕೆ ಹಪ್ಪಳ ಹಾಕ್ಬಿಡೋಣ ಅಂದ್ಬಿಟ್ಟು ಹಪ್ಪಳನ ಹಾಕ್ತಿದ್ದೆ. ಹಾಗೆ ನಾನು <clears throat> ಮುದ್ದೆನೂ ಸಹ ನಮ್ಮ ಅತ್ತೆನೇ ಮಾಡಿದರು. ಆಮೇಲೆ ಒಬ್ಬಟ್ಟಿಗೆ ಹಾಲು ಕೀರು ಅಂತ ಮಾಡ್ತಾಯಿದ್ರು ಅವರೂ. ಅದೊಂದು ಕಡೆ ಇತ್ತು, ಹಪ್ಪಳ ಹಾಕಿದೆ. ಹಪ್ಪಳ ಹಾಕ್ಮೇಲೆಲ್ಲ ರೆಡಿ ಆಯಿತು. ನಮ್ಮ ಹಸ್ಬೆಂಡ್ ನೀಟಾಗಿ ಎಲ್ಲ ಒಂದು ಕಡೆಯಿಂದ ಜೋಡಿಸ್ಕೊಂಡು ಎಡೆ ಇಟ್ವಿ. ಎಡೆ ಇಟ್ಬಿಟ್ಟು ಕಾಯಿ ಹೊಡೆದ್ಬಿಟ್ಟು ನೆಕ್ಸ್ಟು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ನಮ್ಮ ಮನೆಯವರು ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡೆದು ಎಲ್ಲ ಪ್ರತಿಯೊಂದು ಐಟಮ್ ನಾನು ಏನು ಮಾಡಿದ್ನೋ ಪ್ರತಿಯೊಂದು ಐಟಮ್ಮು, ಹಾಗೆ ತಿಂಡಿಗಳು, ಚಕ್ಲಿ, ನಿಪ್ಪಟ್ಟು, ಕಡಲೆಪುರಿ, ಹಣ್ಣುಗಳು, ಎಲ್ಲ ಥರದ ಹಣ್ಣುಗಳು ಪ್ರತಿಯೊಂದನ್ನು ಇಕ್ತೀವಿ. ಚೋಚನೂ ಅಲ್ಲಂಗೆ ಇಕ್ತೀವಿ. ಆದರೆ ಆಮೇಲೆ ಅವ್ರಿಗೆ ಏನಾದರೂ ಕುಡಿಯೋಂಗಿದ್ರೆ ಕುಡಿಯೋದನ್ನು ಇಡ್ತೀವಿ. ಆದರೆ ನಮ್ಮ ಮಾವ ಕುಡಿತಿರ್ಲಿಲ್ಲ. ಎಲೆ ಅಡಿಕೆ ಕಡ್ಡಿ ಪುಡಿ ಮಾಮೂಲಿ ಇಟ್ಟಿದ್ದೀವಿ. ಧೂಪ ಹಾಕ್ತೀವಿ. ನಮ್ಮ ಮನೆಯವ್ರ ಹಸ್ಬೆಂಡ್ ಪೂಜೆ ಮಾಡಿದ್ರು. ನೆಕ್ಸ್ಟ್ ಫಸ್ಟ್ ನಮ್ಮ ಅತ್ತೆನೇ ಪೂಜೆ ಮಾಡಿದ್ರು, ಆಮೇಲೆ ನಮ್ಮ ಹಸ್ಬೆಂಡ್ ಮಾಡಿದ್ರು, ಆಮೇಲೆ ನನ್ನ ಮಗ ಮಾಡಿದ್ರು. ನಾನು ಮಾಡಿದೆ. ನಾನು ಮಾಡಿದ ವಿಡಿಯೋ ಮಾಡಲಿಲ್ಲ ನನ್ನ ಮಗ, ಅದನ್ನು ಮಿಸ್ ಆಯಿತು ನೋಡಿ. ನನ್ನ ಮಗ ಪೂಜೆ ಮಾಡು ಅಂದರೆ ಧೂಪ ಹಾಕೋಕ್ಕೆ ಹೋಗ್ತಾನೆ ಅವನು. ನೆಕ್ಸ್ಟು ಪೂಜೆ ಮಾಡ್ದ.
ಈ mahalayamavaseಯಲ್ಲಿ ಏನು ಮುಖ್ಯ ಅಂದರೆ, ಫಸ್ಟು ನಾವು ರಂಗೋಲಿ ಹಾಕಬಾರ್ದು. ರಂಗೋಲಿ ಹಾಕಿ mahalayamavaseಯಲ್ಲಿ ರಂಗೋಲಿ ಹಾಕಲೇಬಾರ್ದು. ಯಾಕಂದರೆ ದೇವರುಗಳಿಗೆ ಮತ್ತು ಒಳ್ಳೆ ಫಂಕ್ಷನ್ಗಳಿಗೆ, ಹಬ್ಬಗಳಲ್ಲಿ ಹಾಕೋ ರಂಗೋಲಿ ಅಲ್ವಾ, ಅದಕ್ಕೋಸ್ಕರ ಈ ಪಿತೃಪಕ್ಷದಲ್ಲಿ ಹಾಕಬಾರ್ದು ಅಂತಾರೆ. ನೋಡಿ, ನಮ್ಮ ಮನೆಯವರು ಕರ್ಪೂರನೂ ಹಚ್ಚಿದ್ರು, ಅದನ್ನೊಂದು ಮಿಸ್ ಮಾಡಿದರು, ಅದನ್ನು ಹಾಕಿದ್ರು. ನೋಡಿ, ಹೀಗಿತ್ತು ಲಾಸ್ಟು. ಊಟ ಎಲ್ಲ ಮಾಡಿಬಿಟ್ಟಿದ್ವಿ, ಲಾಸ್ಟ್ ವೀಡಿಯೋ ಒಂದು ತೊಗೊಂಡ್ವಿ. ಹೀಗಿತ್ತು ನಮ್ಮ mahalayamavaseಯ ಪೂಜೆ. ನಿಮ್ಮ ಮನೇಲೆಲ್ಲ ಹೇಗೆ ಹೇಗೆ ಮಾಡಿದ್ವಿ ಅಂತ ಅನ್ನೋದನ್ನ ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ನ ಫ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Have a nice day. Bye.